ಏನು ತಿಂದಾಗ ನೀರು ಎಷ್ಟು ನೀರು ಕುಡಿದ್ರೆ ಸಾಕಾಗಲ್ಲ, ಆಗ ಕುಡಿಬೇಕು ಕುಡಿಬೇಕು. ಇಲ್ಲೈತಲ್ಲ ಅಮೃತ ಬಳ್ಳಿ ಏನು
ಅಮೃತ ಬಳ್ಳಿ. ಅಮೃತ ಬಳ್ಳಿ. ಅಮೃತ ಬಳ್ಳಿ.
ಕೆಂಪಗದ ನೋಡಿ, ಹಣ್ಣು ಹಣ್ಣು ಹಿಡ್ಕರಿ.
ಅಮೃತ ಬಳ್ಳಿ, ಅಮೃತ ಬಳ್ಳಿ.
ಎದಕ್ಕೆ ಬರ್ತದೆ ಗೊತ್ತೇನು ಹೇಳಿ.
ಇದು ಅಮೃತ ಬಳ್ಳಿ ಅಂತೇಳ್ರಿ.
ಹಾಂ ಹಾಂ
ಇದು ಶುಗರ್ ಪೇಷಂಟಿಗೂ ಭಾಳ ಚಲೋ ರೀ ಇದು.
ಹ್ಞೂ
ಏನ್ರಿ, ಇದನ್ನ ಇದ್ರ ಬೇರನ್ನ ತಗೊಂಡು ಅಥವಾ ಇದು ಕಾಂಡರ ಆಗಲಿ ಅಥವಾ ಬೇರಾಗಲಿ, ಬೇರಂತೂ ಭಾಳ ಪವರ್ಫುಲ್ ಇರ್ತೈತಿ.
ಹ್ಞೂ ಹ್ಞೂ
ಅದನ್ನು ಕಟ್ ಮಾಡಿ ದಿನ ಒಂದಿಷ್ಟು ಬೇರನ್ನ ಕುದಿಸಿ ಆ ನೀರು ಕುಡಿಯೋದ್ರಿಂದ ಶುಗರನ್ನು ಕಂಟ್ರೋಲ್ ಆಗುತ್ತೆ.
ಹ್ಞೂ ಶುಗರ್ ಕಂಟ್ರೋಲ್ ಆಗುತ್ತಾ?
ಹ್ಞೂ ರೀ, ಅಮೃತ ಬಳ್ಳಿ ಅಂತೇಳಿದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಇದ್ರ ಎಲೆ ರೀ, ಇದು ಈ ಎಲೆ ಏನೈತ್ರಿ, ಇದನ್ನ ಕುದಿಸಿ ಕುಡಿಯೋದ್ರಿಂದ ಜ್ವರ, ಕೆಮ್ಮು, ನೆಗಡಿ ಹಿಂದಿನ ಕಾಲದಾಗ ಇವನ್ನ ಬಳಸ್ತಿದ್ರಿ.
ಹ್ಞೂ ಹ್ಞೂ
ಈಗೆಲ್ಲ ಡಾಕ್ಟ್ರು ಎಲ್ಲ ಕೆಮಿಕಲ್ ಆಗ್ಯಾವ. ಮೊದಲು ಇದನ್ನೇ ಬಳಸಿ ಎಷ್ಟೋ ಜನ ಆರಾಮಾಗ್ಯಾರ ಅವಾಗ.
ಹ್ಞೂ ಹಾಂ ಹಿಂದಕ್ಕೆ ಇದನ್ನೇ ಬಳಸ್ತಿದ್ರನ್ರಿ?
ಏನ್ರಿ, ಇದನ್ನ ಬಳಸ್ತಿದ್ರಿ ಹಿಂದಕ್ಕೆ.
ಈಗ ಜ್ವರ ಬಂದ್ರೆ ಪ್ಯಾರಾಸಿಟಮಲ್ ತೊಗೋತಾರಲ್ರಿ, ಅದ್ರ ಹಂಗೇನು ಹಿಂದಕ್ಕೆ ಪ್ಯಾರಾಸಿಟಮಲ್ ಅಂದ್ರೆ ಇದೆ?
ಇದಾ ರೀ ಪ್ಯಾರಾಸಿಟಮಲ್ ಅಂದ್ರೆ ಏನಿದ, ವಿಕೋರೆಲ್ ಅಂದ್ರೆ ಇದ, ಸಿನಾರಿಸ್ಟ್ ಅಂದ್ರೆ ಇದ ಅವಾಗ ನೆಗಡಿಗೆ ಅದಕ್ಕೆ ಅಲ್ಲ ರೀ.
ಹಾಂ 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 ಇದನ್ನ ತಿನ್ಬೋದನ್ರಿ, ಏನು ಸಮಸ್ಯೆ ಇಲ್ಲ?
ಹ್ಞೂ ರೀ, ಎಲ್ಲ ಏನು ಸಮಸ್ಯೆ ಇಲ್ಲ ರೀ, ತಿನ್ಬೋದು ರೀ.
ಹಾಂ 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 ಹಾಂ
ಭಾಳ ಬೆಸ್ಟ್.
ಈ ಥರ ಹಣ್ಣು ಬಿಡುತ್ತಾನ?
ಹಣ್ಣು ಬಿಡ್ತಾರೆ, ಕೆಂಪು ನೋಡ್ರಿ, ಈ ಥರ ಹಣ್ಣು ಬಿಡ್ತೈತಿ.
ಹಾಂ, ಹಣ್ಣು ತಿನ್ಲಿಕ್ಕಿಲ್ಲ.
ಅದೇ ಚೆನ್ನಾಗಿಲ್ಲ ರೀ, ಆದ್ರೆ ತಪ್ಪಲ ಮತ್ತು ಕಾಂಡ ಭಾರಿ ಪವರ್ಫುಲ್ ಇವು.
ಹಾಂ ಹಾಂ ಇದು ಹಣ್ಣು ಏನು ತಿನ್ನೋದು ಬೇಕಾಗಿಲ್ಲ.
ಏನು ತಿನ್ನೋದು ಬೇಕಾಗಿಲ್ಲ ರೀ, ಏನಾಗಲ್ಲ ರೀ.
ಹಾಂ, ತಿಂದ್ರೆ ಏನಾಗಲ್ಲ, ಅದೇನು ಸಮಸ್ಯೆ? ಹಾಂ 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 ಆ ಕೈನೇ ಮತ್ತು ಶುಗರ್ ಕಂಟ್ರೋಲ್ ಮಾಡ್ತಾನೆ ರೀ.
ಸ್ವಲ್ಪ ಕಹಿ ಇರ್ತೈತಿ ಅದು ಹಣ್ಣು, ಶುಗರ್ ಕಂಟ್ರೋಲ್ ಮಾಡುತ್ತೆ. ಹ್ಞೂ ರೀ, ಶುಗರ್ಗೆ ನಾವು ಬಳಸಿದ್ವಿ ರೀ ನಮ್ಗೆ.
ಓಕೆ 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 ನೀವು ಬಳಸ್ತೀರಾ?
ಯಾಕಂದ್ರೆ ಇಲ್ಲಿ ಇದ್ರಾಗ ಕೊಪ್ಪಳ ಗವಿಸಿದ್ದೇಶ್ವರ ಮೆಡಿಕಲ್ ಕಾಲೇಜಿನಾಗ ಸಾಂಬಾಯಿ ಅಂತೇಳಿ ಒಬ್ಬರು ಡಾಕ್ಟ್ರ್ ಇದ್ರು, MD ಏನ್ರಿ, ಅವರು ನಮ್ಗೆ ಇದನ್ನೇ ಹೇಳಿದ್ರು.
ಹ್ಞೂ ಹ್ಞೂ ರೀ. ಹ್ಞೂ ಹಾಂ,
ಸುಮಾರು ನಾನು 6 ತಿಂಗಳು ಕುಡ್ದೀನಿ ಇದನ್ನು.
6 ತಿಂಗಳು ತೊಗೊಂದಿರಿ?
ಹ್ಞೂ ರೀ, ಶುಗರ್ ಸಲುವಾಗಿ ರೀ.
ಯಾವ್ದು ಸಲುವಾಗಿ? ಶುಗರ್?
ಶುಗರ್ ಐತಿ ನಮ್ಗೆ, ಶುಗರ್ ಸಲುವಾಗಿ ಇದನ್ನು 6 ತಿಂಗಳು ಹೇಳಿದ್ರು.
ಹಾಂ ಹಾಂ
6 ತಿಂಗಳು ಡೈಲಿ ಒಂದು ಗ್ಲಾಸ್ ಕುಡಿತಿದ್ದು ನಾನು ಕುದಿಸ್ಕೊಂಡು. ಹಾಂ, ಕಂಟ್ರೋಲ್ ಐತ್ರಿ ಈಗ.
ಹ್ಞೂ ಕಂಟ್ರೋಲ್ ಆಯ್ತಾ? ಹಾಂ, ಈಗೇನು ಮಾತ್ರೆ ತೊಗೊಳ್ಳಲ್ಲ?
ತೊಗೊಂತೀವಿ ರೀ, ಭಾಳ ಕಮ್ಮು ಏನು ರೀ.
ಹ್ಞೂ
ಮೊದಲು 400 ತನಕ ಹೋಗಿತ್ತು ನಮ್ಮ ಶುಗರ್, ಈಗ 120 130ಕ್ಕೆ ಐತಿ, ನಾರ್ಮಲ್ ಆಗೈತೆ ರೀ.
ಹಾಂ, ನಾರ್ಮಲ್ ಆಗೈತೆ.
ಅದ್ರ ಜೊತೆಗೆ ನಾವು ಇನ್ನೊಂದಂದ್ರೆ ಇದನ್ನ ಇದಕ್ಕಿಂತ ಕರಿಬೇವಿನ ಅಲ್ಲಿ ಕರಿಬೇವು ಗಿಡ ಅದಾವ್ರಿ ನಮ್ಮಲ್ಲಿ.
ಹಾಂ, ಬರ್ರಿ.
ಹ್ಞೂ, ಆ ಕರಿಬೇವಿನ ತಪ್ಪಲ ರೀ, ಅದನ್ನು ಒಂದಿಷ್ಟು ಹರಿದು ನೆಳ್ಳಾಗ ಒಣಗಿಸಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡು ಅದ್ರೊಳಗೆ ಮೆಂತ್ಯ ರೀ, ಮೆಂತ್ಯ ಪೌಡ್ರು ಅದನ್ನು ಏನು ರೀ, ಮೆಂತ್ಯವು ಅದ್ರ ಪೌಡ್ರ್ ಎರಡೂ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಶುಗರ್ ಭಾಳ ಕಂಟ್ರೋಲ್ ಬರ್ತದೆ ರೀ.
ಹ್ಞೂ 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 ಹಾಂ ಹ್ಞೂ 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 ಹಾಂ
ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು, ಅದು ಒಂದು ಚಮಚ ಕರ್ಬೇವಿನ ಪೌಡ್ರು ತೊಗೊಂತೀವಿ ರೀ, ಕಾಯಂ ತಪ್ಪಂಗಿಲ್ಲ ಅದು.
ಹ್ಞೂ ಹ್ಞೂ ತೊಗೋತೀರಿ? ಹಾಂ, ಅಂತ ತೊಗೊಳೋದ್ರಿಂದ.
ಏನು ರೀ, ಭಾಳ ಕಮ್ಮಿ ಐತೆ ರೀ ಶುಗರ್, ಭಾಳ ಕಂಟ್ರೋಲ್ ಐತಿ.
ಹಾಂ ಹಾಂ
ಆಮೇಲೆ ನಾವು ಊಟದಾಗ ಏನು ರೀ ಸಿರಿಧಾನ್ಯಗಳನ್ನು ಭಾಳ ಯೂಸ್ ಮಾಡ್ತೀವಿ, ಭಾಳ ಬಳಸ್ತೀವಿ ನಾವು.
ಹಾಂ ಹಾಂ ಏನೇನು ಊಟ ಮಾಡ್ತೀರಿ?
ಸಿರಿಧಾನ್ಯ ನಾವೇನು ಮಾಡ್ತೀವಿ, ರಾಗಿ ರೀ.
ಹ್ಞೂ
ರಾಗಿ ಒಳಗೆ ಸಿರಿಧಾನ್ಯಗಳು ಐದಾರು ಬರ್ತಾವ್ರಿ ಅವು.
ಹ್ಞೂ
ಏನ್ರಿ ಬರಗು, ಊದಲು, ಆಮೇಲೆ ಶಾವಿ, ಆರ್ಕ ಏನ್ರಿ ಇವೆಲ್ಲವನ್ನು ತೊಗೊಂಬಂದಿರ್ತೀವಿ. ಇದ್ರಾಗ ಉರುಳಿ, ಹಾರ್ಡ್ ಉರುಳಿ ರೀ, ಉರುಳಿ ಬೀಜ ಇರ್ತಾವಲ್ಲ ಅವು, ಅಕ್ಕಿ, ನವಣಕ್ಕಿ ರೀ, ನವಣಕ್ಕಿ, ಆಮೇಲೆ ಮೆಂತೆ, ಏಲಕ್ಕಿ, ಲವಂಗ ಇವಷ್ಟು ಕೂಡಿಸಿ ಗಿರಣಿಗೆ ಹಾಕ್ಸ್ಕೊಂಬಂದ್ಬಿಡ್ತೀವಿ.
ಹ್ಞೂ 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 ಹಾಂ, ಏಲಕ್ಕಿ ಲವಂಗ ಸತಿಗೆ ಹಾಕ್ತಾರೆ.
ಹ್ಞೂ ರೀ, ಅದೆಲ್ಲ ಮಿಕ್ಸ್ ಮಾಡಿರಿ ಹಾಕ್ಕೊಂಬಂದು ಒಟ್ಟು 15 ಅಕ್ಕವ್ರಿ ಎಲ್ಲ ಸೇಯವು.
ಹಾಂ ಹಾಂ ಹ್ಞೂ
ಹಾಕ್ಕೊಂಬಂದು ಡೈಲಿ ಅದ್ರದ್ದು ಬೆಳಗ್ಗೆ ರಾತ್ರಿ 2 ಹೊತ್ತು ಗಂಜಿ ಗಂಜಿ ರೀ.
ಗಂಜಿನಾ ಮುದ್ದೆನಾ? ಗಂಜಿ.
ಇದು ಅಷ್ಟು ಮಿಕ್ಸ್ ಮಾಡಿದ್ರೆ ಮುದ್ದೆ ಸರಿ ಆಗಂಗಿಲ್ಲ ರೀ.
ಹಾಂ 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 ಏನ ಮುದ್ದೆ?
ಮುದ್ದೆ ಸಪ್ರೇಟ್ ಹಾಕ್ಸಿಬಿಟ್ಟಿರ್ತೀವಿ ನಾವು ಹಿಟ್ಟು, ಬರೇ ರಾಗಿದಷ್ಟೇ.
ರಾಗಿದ? ಹಾಂ,
ಉಳಿದು ಏನದ ಈ ಗಂಜಿಗೆ ಮಾತ್ರ ಇವೆಲ್ಲ ಮಿಕ್ಸ್ ಮಾಡಿದ್ದನ್ನು ಗಂಜಿ. ಡೈಲಿ ಮುದ್ದೆ ತೊಗೊಂಡ್ರಿ ವಾರದಾಗ ಒಂದು ಸಲ 2 ಸಲ ಮುದ್ದೆ.
ರೈಸ್ ಊಟ ಮಾಡಲ್ಲ ಜಾಸ್ತಿ?
ಜಾಸ್ತಿ ಇಲ್ಲ ರೀ ರೊಟ್ಟಿ, ಸಲ ರೊಟ್ಟಿ
ಹಾಂ, ಬರೀ ಈ ಥರ ಸಿರಿಧಾನ್ಯಗಳನ್ನು ಬಳಸ್ತೀರಿ.
ಬಳಸ್ತೀವಿ ರೀ.
ಬಾ ಬಾ ಬಾ.
ಅದರಿಂದ ಭಾಳ ಕಂಟ್ರೋಲ್ ರೀ ಶುಗರ್.
ಹಾಂ ಹಾಂ ಹಾಂ
ಮತ್ತೆ ಪತ್ತೆ ಏನೂ ಮಾಡಂಗಿಲ್ಲ, ನಾನು ಎಲ್ಲ ತಿಂತೀನಿ, ಎಲ್ಲ ಕುಡಿತೀನಿ, ಅದು ಪತ್ತೆ ಮಾಡಂಗಿಲ್ಲ.
ಹಾಂ,
ಇದರಿಂದ ಮಾತ್ರ ಫುಲ್ ಕಂಟ್ರೋಲ್ ಐತೆ ನಮಗೆ.
ಹೌದಲ್ರಿ?
ಹ್ಞೂ ರೀ.
ಬಾ ಬಾ. ಹಾಂ ಹಾಂ ಹ್ಞೂ ಮಲ್ಕ್ರಿ.
ಎಲ್ಲ ನಾವು ಪಕ್ಷಿ ಬೆಲೆ ಅಂತೇಳಿ ಹಾಕ್ತಿದ್ವಿ ರೀ.
ಹಾಂ ಹಾಂ
ಇವಾಗ ಪಕ್ಷಿ ಬೆಲೆ ಹಾಕಿ ಇಲ್ಲೆಲ್ಲ ಸ್ವಲ್ಪ ಹರಿದಿದ್ದು, ಮಂಗೆ ಹರಿದು ಬಿಟ್ಟಿದ್ವು, ಅದಕ್ಕೆ ಎಲ್ಲ ಹಕ್ಕಿ ತಿಂದು ಹೋಗ್ಬಿಟ್ಟಾವ ಇಲ್ಲಿ.
ಹಾಂ ಹಾಂ
ಏನು ರೀ, ಇದಷ್ಟು ಹಕ್ಕಿ ತಿಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಕ್ಕಿ ಮತ್ತು ಎಲ್ಲ ಬದುಕ್ಬೇಕ್ರಿ, ನಾವು ಅಷ್ಟು ಬದುಕ. ರೈತಂದು ಏನೈತೆ ಅಂದ್ರೆ 3 ಕೂರ್ಗಿಗೆ 3 ತಾಳು ಇರ್ತಾವ್ರಿ.
ಹಾಂ
ಆ 3 ತಾಳ್ನ್ಯಾಗ ಒಂದು ತಾಳು ಭೂಮಿ ತಾಯಿ, ಒಂದು ಪಾಲು ಒಂದು ತಾಳು ಎಲ್ಲ ಹಕ್ಕಿ ಪಕ್ಷಿ ದನ ಕರ ಮಂಗೆ ಮರಿ ಎಲ್ಲ.
ಹ್ಞೂ
ಒಂದು ತಾಳು ಮಾತ್ರ ರೈತರಿಗೆ ದಕ್ಕದು.
ಒಂದೇ ಒಂದು ತಾಳು.
ಒಂದು ತಾಳು ಮೂರಾಗ ಒಂದು ರೀ, ಅಷ್ಟೇ ರೈತರಿಗೆ ಬರೋದು.
ಹಾಂ, ಇನ್ನೊಂದು ತಾಳು ಮನುಷ್ಯರಿಗೆ ಅವ್ರಿಗೆ ಇವ್ರಿಗೆ ಹೋಗ್ಬಿಡುತ್ತಾ, ಇನ್ನೊಂದು ತಾಳು ಹಕ್ಕಿ ಪಕ್ಷಿಗೆ,
ಹೋಗ್ಬಿಡ್ತ್ರಿ ಹಕ್ಕಿ ಪಕ್ಷಿ ದನ. ಹ್ಞೂ ರೀ, ಒಂದು ತಾಳು ಭೂಮಿ ತಾಯಿಗೆ, ಭೂಮಿ ತಾಯಿಗೆ ಹೋಗುತ್ತೆ ರೀ.
ಒಂದು ತಾಳು ಭೂಮಿ ತಾಯಿಗೆ ಹೋಗುತ್ತೆ.
ಎಲ್ಲ ಈಗ ಎಷ್ಟು ಬೀಳ್ತೀರಿ ನೆಲಕ್ಕೆ, ಕಟ್ ಮಾಡಿದ್ದೆಲ್ಲ ಭೂಮಿ ತಾಯಿಗೆ ಬಿದ್ದಿದ್ದು, ಅದು ಏನು ತಿನ್ನಂಗಿಲ್ಲ ಏನೂ ಇಲ್ಲ, ಅದಕ್ಕೆ ಭೂಮಿಗೆ ಹೋಗ್ಬಿಡ್ತದೆ.
ಹ್ಞೂ ಹೌದು. ಹಾಂ ಹಾಂ ಹೌದು, ಅಲ್ಲೆಲ್ಲ ಒಣ ದ್ರಾಕ್ಷಿ ಬಿದ್ದಾವಲ್ರಿ ಅವೆಲ್ಲ.
ಹಂಗಾಗಿ ಹ್ಞೂ ರೀ, ಇವೆಲ್ಲ ಭೂಮಿ ತಾಯಿ ಪಾಲದ.
ಹ್ಞೂ ಭೂಮಿ ತಾಯಿ ಪಾಲು. ಅಲ್ಲಿರ್ತಕ್ಕಂಥ ಕ್ರಿಮಿಕೀಟಗಳು ತಿನ್ಬೇಕು ಅವನ.
ಹಾಕಿ ತಿಂದು ತಿನ್ಬೇಕು ಏನು ರೀ.
ಹಾಂ,
ಆ ಎಲ್ಲ ಭೂಮಿ ತಾಯಿ ತಿಂದು ಹಕ್ಕಿ ಪಕ್ಷಿ ಪ್ರಾಣಿ ಎಲ್ಲ ತಿಂದು ನಮಗೆ ಕೊಡ್ಬೇಕು. ಅದರಿಂದ ನಾವು ಸ್ವಲ್ಪ ದಾನಿ ಏನು ರೀ, ಅನ್ನದಾನಿ.
ರೈತನೇ ನಿಜವಾದ ದಾನಿ. ಹಾಂ, ಅನ್ನದಾನಿ, ಮಹಾದಾನಿ ನೋಡ್ರಿ.
ನಾವು ಬೆಳೆದ್ರನ ಇಡೀ ಪ್ರಪಂಚನ ಬದುಕಬೇಕು ಏನು ರೀ.
ಹಾಂ,
ಹ್ಞೂ,
ಈಗ ಉಳ್ಕೆದಾರ ಹೇಳ್ತಾರ, ನಾ 4 ರೂಪಾಯಿ ಏನಾರ ದಾನ ಧರ್ಮ ಮಾಡಿ, ನಾ ಧರ್ಮ ಮಾಡಿದೆ, ನಾ ದಾನ ಮಾಡಿದೆ ಅಂತ ಹೇಳ್ತಿರ್ತಾರ.
1 ಕೆಜಿ ಅಕ್ಕಿ ಕೊಟ್ರೆ ಯಾವನಾರ ರಾಜಕಾರಣಿಗಳು 1 ಕೆಜಿ ಅಕ್ಕಿ ಕೊಟ್ರಪ್ಪ ಅಂದ್ರೆ ಮುಂದೆ ಫೋಟೋ ತೆಗ್ಸ್ಯಂದು ನಾ ದಾನ ಮಾಡಿದೆ, ನಾ ದಾನ ಮಾಡಿದೆ ಅಂತಾರೆ. ನಾವು ರೈತರು ದಾನ ಮಾಡಿದ್ದನ್ನು ಅವ್ರು ಮರ್ತ ಬಿಟ್ಟಿರ್ತಾರೆ ಎಲ್ಲ.
ಹಾಂ, ನಿಜವಾದ ದಾನಿಗಳಂದ್ರೆ ರೈತರು ಏನ್ರಿ?
ಏನು ರೀ ಮೇನ್ ನಾವೇ ರೈತರೇ. ತೃಪ್ತಿ ಪಡೋರಂದ್ರೂ ನಾವೇ ರೈತರು.
ಹಾಂ
ಆಮೇಲೆ ಮೋಸಕ್ಕೆ ಗುರಿ ಆಗೋದಂದ್ರು ನಾವೇ ರೈತರ. ಫಸ್ಟ್ ಯಾವ್ದಾರು ಒಬ್ರು ಕಂಪ್ನಿಯವ್ರು ಬಂದು ಇದು ಚಲೋ ಐತ್ರಿ ಚೆನ್ನಾಗೈತಿ ಇದು ಅಂದ್ಬಿಟ್ರಪ್ಪ ಅಂದ್ರೆ ಅವ್ರು ನಂಬಿ ಹೊಡೆದು ಬಿಡ್ತೀವಿ.
ಹಾಂ ಹಾಂ
ಅದು ಹೋತು ಬಿಡ್ತೀವಿ, ಅವ್ರಿಗೆ ಗೊತ್ತದ ಎಲ್ಲೋ ಒಂದು.
ಹಾಂ ಹ್ಞೂ.